Hello guys, welcome back to my YouTube channel. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ನಾವು ಸ್ವಲ್ಪ ಹಾಗೆ ಈವ್ನಿಂಗು ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ, ಹಾಗೆ ಸುಮ್ಮನೆ ವಾಕ್ ಹೋಗೋಣ ಅಂಥೇಳಿ ಹೊರಟ್ವಿ. ತುಂಬಾ ಚಳಿ ಇತ್ತು, ಮಳೆ ಇತ್ತು, ಎಲ್ಲ ಕಡಿಮೆ ಆಗಿದೆ. ಹಾಗಾಗಿ ಹೊರಗಡೆ ಹೋಗಿ ಬರೋಣ, ಒಂದು ವೆದರೆಲ್ಲ ಚೆನ್ನಾಗಿರುತ್ತೆ, ರೌಂಡ್ ಹಾಕಿ ಬರೋಣ ಅಂಥೇಳಿ ಹಾಗೆ ವಾಕ್ ಮಾಡ್ಕೊತ ಹೊರಟ್ವಿ. ಅವನಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಸ್ವಲ್ಪ dmart ನಮ್ಮನೆ ಹತ್ರನೇ ಇರೋದ್ರಿಂದ ಸುಮ್ಮನೆ ಹೋಗಿ ವಾಕ್ ಮಾಡಿ ಬರೋಣ, dmart ಎಲ್ಲ ಸುತ್ತಾಡ್ಕೊಂಬರೋಣ, ಹಾಗೆ ಸುಮ್ಮನೆ ಸ್ವಲ್ಪ ಚೇಂಜಸ್ ಇರಲಿ, ಏನೇನು ಆಫರ್ ಬಿಟ್ಟಿದ್ದಾರೆ ನೋಡ್ಕೊಂಡು ಬರೋಣ ಅಂಥೇಳಿ ಹೊರಟ್ವಿ. dmart ಅಂತೂ ತುಂಬಾ ರಶ್ ಇರುತ್ತೆ, ಯಾವಾಗ ಹೋದ್ರೂ ರಶ್ ಅಂದರೆ ರಶ್ಶು. ಸುಮ್ಮನೆ ಟ್ರಾಲಿಯನ್ನು ತೊಗೊಂಡಿರೋದು, ಏನೂ ಬೈ ಮಾಡ್ತಿಲ್ಲ, ಬಟ್ ಅವನಿಗೆ ಕೂರ್ಸೋಕ್ಕಾಗಿನ ಟ್ರಾಲಿನ ತೊಗೊಂಡಿರೋದು. ಬಟ್ ಆದರೂ ಪನ್ನೀರು ಮತ್ತು ಹುಣಸೆಹಣ್ಣು ಬೇಕಿತ್ತು, ಅವೆರಡನ್ನು ತೊಗೊಂಡು ಒಂದು ಹಾಫ್ ಆ್ಯನ್ ಅವರ್ ಎಲ್ಲ ರೌಂಡ್ ಹಾಕಿ ಏನೇನು ಆಫರ್ ಬಿಟ್ಟಿದ್ದಾರೆ ಎಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಬಂದು ನಾನು ಇವತ್ತು ನೈಟ್ಗೆ ಮುದ್ದೆ ಮಾಡ್ತಾಯಿದ್ದೆ. ನಾನು ಮುದ್ದೆ ಮಾಡಲಿಕ್ಕೆ ನನಗೂ ಬರೋದಿಲ್ಲ. ನಾನು ಅದೇ ಒಂದು ಸ್ವಲ್ಪ ಟ್ರೈ ಮಾಡ್ತಾ ಮಾಡ್ತಾ ಹೋದಂಗೆ ಬರುತ್ತೆ ಅಂತ ಹೇಳಿಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ತುಂಬಾ ಸಖತ್ತಾಗಿ ಬಂದಿತ್ತು. ಇದು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.